ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ನೆಹರು ನಗರ ತಮಿಳು ಕಾಲೋನಿಯಲ್ಲಿ ಶ್ರೀ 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 ಮುತ್ತು ಮಾರಿಯಮ್ಮನ ನೂತನ ದೇವಸ್ಥಾನ ಪ್ರಾಣ ಪ್ರತಿಷ್ಠೆ ಮತ್ತು ಕುಂಭಾಭಿಷೇಕ ಮಹೋತ್ಸವ ಜರುಗಿತು. ಬೆಳಿಗ್ಗೆಯಿಂದ ನಡೆದ ದೇವರ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಕುಂಭಾಭಿಷೇಕ, ಅನ್ನಸಂತರ್ಪಣೆ ನೆರವೇರಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಪಳನಿ, ಜೆ.ಮುರುಗ, ಗುಡ್ಡಪ್ಪ ಮುರುಗ, ಗೋವಿಂದು, ಮಣಿಕಂಠ, ಅಯ್ಯಪ್ಪ, ರೋಡ್ ಮೇಸ್ತ್ರಿ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಶ್ರೀ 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 ಮುತ್ತುಮಾರಮ್ಮನವರ ನೂತನ ದೇವಸ್ಥಾನ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಮಹೋತ್ಸವವನ್ನು ನಮ್ಮ ವಾರ್ಡಿನಲ್ಲಿ ಇವತ್ತು ಯಶಸ್ವಿಯಾಗಿ ಮಾಡಲಾಯಿತು. ನೂತನ ದೇವಸ್ಥಾನವನ್ನು ಮುತ್ತುಮಾರಮ್ಮ ದೇವಸ್ಥಾನ ಮಾಡಬೇಕಂತ ತುಂಬ ಇಚ್ಛೆಯಿಂದ ನಮ್ಮ ಗೆಳೆಯರು, ನಮ್ಮ ಸಂಬಂಧಿಕರಾದ ಶ್ರೀಮಾನ್ ಮುರುಘರವರು, ಈ ಭಾಗದ ಒಂದು ಮುಖಂಡರು, ಅವರು ದೇವಸ್ಥಾನ ನಿರ್ಮಾಣ ಮಾಡಬೇಕಂತ ತುಂಬ ಹೋರಾಟ ಮಾಡಿ 6 ತಿಂಗಳಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ತುಂಬ ಖುಷಿಯಾಗಿದೆ. ಇವತ್ತು ತುಂಬ ಹೆಚ್ಚಿನ ಭಕ್ತಾದಿಗಳು ಮಂಡ್ಯ ಸಿಟಿಯಲ್ಲಿ ಇರೋರಂಥವ್ರು ಕುಂಭಾಭಿಷೇಕ ಮೇಳಕ್ಕೆ ಬಂದು ಪಾಲ್ಗೊಂಡರು. ಆ ದೇವಿಯ ಕೃಪೆ ಮಂಡ್ಯದ ಜನ ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಎಲ್ರಿಗೂ ಸೇರಲಿ ಮತ್ತು ಕನಿಷ್ಠ 3 ದಿವಸ ಗಂಟನೂ ಇಲ್ಲಿ ಅನ್ನದಾನಗಳನ್ನು ನಡೀತದೆ. ಶಾಸಕರು ಬರಬೇಕಾಗಿತ್ತು, ಯಾವ ಕಾರಣದಿಂದ ಬರಲಿಲ್ಲ. ನಾಳೆ ಬಂದು ಭೇಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ನಮಗೂ ತುಂಬ ಸಂತೋಷ ಆಗಿದೆ. ಮತ್ತು ಇಲ್ಲಿ ದೇವಸ್ಥಾನ ಮಾಡಿರೋ ಕಾರಣ ಉದ್ದೇಶ ಏನಂದರೆ ಎಲ್ರಿಗೂ ಒಳ್ಳೇದಾಗಲಿ, ಮಂಡ್ಯ ಯಶಸ್ವಿ ಆಗಲಿ ಅಂತ ಈ ತಾಯಿ ಕೃಪೆ ಇರಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಬೀಗರ ಆದವರು ಇವತ್ತು ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಭಾರಿ ಖುಷಿಯಿಂದ ನಡೀತೈತೆ. ಬೆಳಗ್ಗಿಂದನೂ ಕುಂಭಾಭಿಷೇಕ, ಮೊಳ, ಉದ್ಘಾಟನೆ, ದೇವಿ ಗರಗ ಮತ್ತು ಅನ್ನದಾನ ಎಲ್ಲ ಯಶಸ್ವಿಯಾಗಿ ನಡೀತೈತೆ. ಇನ್ನೂ ದೇವಿಯ ಕೃಪೆ ಎಲ್ಲ ನಮ್ಮ ವಾರ್ಡು ಮತ್ತು ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು ಅಲ್ಲಿ ಎಲ್ರಿಗೂ ಆ ದೇವಿ ಕೃಪೆ ಇರಲಿ, ಆಶೀರ್ವಾದ ಇರಲಿ ಅಂದ್ಬಿಟ್ಟು ಎಲ್ರಿಗೂ ಹಾರೈಸ್ತಾ ಇದ್ದೀವಿ.
ಅನ್ನದಾನ ಎಷ್ಟು ಚೆನ್ನಾಗಿ ಮಾಡ್ಸಿದ್ರ ಸರ್?
ಅನ್ನದಾನ 3 ದಿವಸ ಗಂಟನು ಕಂಪಲ್ಸರಿ ಮಾಡ್ತೀವಿ ಸರ್. ನಿನ್ನೆ ರಾತ್ರಿಯಿಂದನೂ ಚಾಲ ಮಾಡಿದ್ದೀವಿ. ನಿನ್ನೆ ನೈಟು, ಇವತ್ತು ಬೆಳಗ್ಗೆ, ಇವತ್ತು ರಾತ್ರಿ, ಇನ್ನು 3 ದಿವಸ ಗಂಟನು ರಾತ್ರಿ ಹಗಲು ನಡೀತದೆ. 24ನೇ ವಾರ್ಡಿನಲ್ಲಿ ಕಂಪಲ್ಸರಿ ನಡೀತದೆ.
ಅವರು ಆಶ್ವಾಸನೆಯಿಂದ ನಡೆಸ್ತಿದ್ದೀವಿ.
ಶ್ರೀ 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 ಮುತ್ತುಮಾರಮ್ಮನವರ ನೂತನ ದೇವಸ್ಥಾನ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಮಹೋತ್ಸವವನ್ನು ನಮ್ಮ ವಾರ್ಡಿನಲ್ಲಿ ಇವತ್ತು ಯಶಸ್ವಿಯಾಗಿ ಮಾಡಲಾಯಿತು. ನೂತನ ದೇವಸ್ಥಾನವನ್ನು ಮುತ್ತುಮಾರಮ್ಮ ದೇವಸ್ಥಾನ ಮಾಡಬೇಕಂತ ತುಂಬ ಇಚ್ಛೆಯಿಂದ ನಮ್ಮ ಗೆಳೆಯರು, ನಮ್ಮ ಸಂಬಂಧಿಕರಾದ ಶ್ರೀಮಾನ್ ಮುರುಘರವರು, ಈ ಭಾಗದ ಒಂದು ಮುಖಂಡರು, ಅವರು ದೇವಸ್ಥಾನ ನಿರ್ಮಾಣ ಮಾಡಬೇಕಂತ ತುಂಬ ಹೋರಾಟ ಮಾಡಿ 6 ತಿಂಗಳಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ತುಂಬ ಖುಷಿಯಾಗಿದೆ. ಇವತ್ತು ತುಂಬ ಹೆಚ್ಚಿನ ಭಕ್ತಾದಿಗಳು ಮಂಡ್ಯ ಸಿಟಿಯಲ್ಲಿ ಇರೋರಂಥವ್ರು ಕುಂಭಾಭಿಷೇಕ ಮೇಳಕ್ಕೆ ಬಂದು ಪಾಲ್ಗೊಂಡರು. ಆ ದೇವಿಯ ಕೃಪೆ ಮಂಡ್ಯದ ಜನ ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಎಲ್ರಿಗೂ ಸೇರಲಿ ಮತ್ತು ಕನಿಷ್ಠ 3 ದಿವಸ ಗಂಟನೂ ಇಲ್ಲಿ ಅನ್ನದಾನಗಳನ್ನು ನಡೀತದೆ. ಶಾಸಕರು ಬರಬೇಕಾಗಿತ್ತು, ಯಾವ ಕಾರಣದಿಂದ ಬರಲಿಲ್ಲ. ನಾಳೆ ಬಂದು ಭೇಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ನಮಗೂ ತುಂಬ ಸಂತೋಷ ಆಗಿದೆ. ಮತ್ತು ಇಲ್ಲಿ ದೇವಸ್ಥಾನ ಮಾಡಿರೋ ಕಾರಣ ಉದ್ದೇಶ ಏನಂದರೆ ಎಲ್ರಿಗೂ ಒಳ್ಳೇದಾಗಲಿ, ಮಂಡ್ಯ ಯಶಸ್ವಿ ಆಗಲಿ ಅಂತ ಈ ತಾಯಿ ಕೃಪೆ ಇರಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಬೀಗರ ಆದವರು ಇವತ್ತು ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಭಾರಿ ಖುಷಿಯಿಂದ ನಡೀತೈತೆ. ಬೆಳಗ್ಗಿಂದನೂ ಕುಂಭಾಭಿಷೇಕ, ಮೊಳ, ಉದ್ಘಾಟನೆ, ದೇವಿ ಗರಗ ಮತ್ತು ಅನ್ನದಾನ ಎಲ್ಲ ಯಶಸ್ವಿಯಾಗಿ ನಡೀತೈತೆ. ಇನ್ನೂ ದೇವಿಯ ಕೃಪೆ ಎಲ್ಲ ನಮ್ಮ ವಾರ್ಡು ಮತ್ತು ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು ಅಲ್ಲಿ ಎಲ್ರಿಗೂ ಆ ದೇವಿ ಕೃಪೆ ಇರಲಿ, ಆಶೀರ್ವಾದ ಸಿಗಲಿ ಅಂದ್ಬಿಟ್ಟು ಎಲ್ರಿಗೂ ಹಾರೈಸ್ತಾ ಇದ್ದೀವಿ.
ಅನ್ನದಾನ ಎಷ್ಟು ಚೆನ್ನಾಗಿ ಮಾಡ್ಸಿದ್ದೀರಾ ಸರ್?
ಅನ್ನದಾನ 3 ದಿವಸ ಗಂಟನು ಕಂಪಲ್ಸರಿ ಮಾಡ್ತೀವಿ ಸರ್. ನಿನ್ನೆ ರಾತ್ರಿಯಿಂದನೂ ಚಾಲ ಮಾಡಿದ್ದೀವಿ. ನಿನ್ನೆ ನೈಟು, ಇವತ್ತು ಬೆಳಗ್ಗೆ, ಇವತ್ತು ರಾತ್ರಿ, ಇನ್ನು 3 ದಿವಸ ಗಂಟನು ರಾತ್ರಿ ಹಗಲು ನಡೀತದೆ. 24ನೇ ವಾರ್ಡಿನಲ್ಲಿ ಕಂಪಲ್ಸರಿ ನಡೀತದೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.